ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ. ಎಲ್ಲ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇವತ್ತು ಏಕಾದಶಿ, ಎಲ್ಲ ಪೂಜೆ ಎಲ್ಲ ಆಯಿತು. ಟೀ ಇಟ್ಟಿದ್ದೀನಿ ಒಂದು ಕಡೆ. ಪೂಜೆ ಮುಗಿಸ್ಕೊಂಡು ಆಮೇಲೆ ಟೀ ಅದನ್ನು ಕುಡಿಯೋಣಂತ ಟೀ ಇಟ್ಟಿದ್ದೀನಿ. ಪೂಜೆ ತೋರಿಸ್ತೀನಿ ಬನ್ನಿ. ಪೂಜೆ ಎಲ್ಲ ಆಗೈತೆ. ಏಕಾದಶಿ ಪೂಜೆ ಎಲ್ಲ ಮುಗೀತು. ಬಾಕಿ ಪೂಜೆ ಎಲ್ಲ, ಹಸಿ ಪೂಜೆ, ರಂಗೋಲಿ. ರಂಗೋಲಿ ಸಿಂಪಲ್ ಆಗಿ ಹಾಕಿದ್ದೀನಿ. ಇವತ್ತ ಏಕಾದಶಿಗೆ ಉಪವಾಸ ಇರೋರು ಇರ್ತಾರೆ. ನಾನು ಇಲ್ಲ, ಇಡ ಇರಲ್ಲ. ನಾನು ಪಂಡರ್ನಾಥ್ ಹೋದ್ಮೇಲೆ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ತಿರುಪತಿಗೆ ಹೋಗಿದ್ವಿ, ಆದರೂ ಪಂಡರ್ನಾಥ್ ಹೋದಾಗೆ ಇರಬೇಕಂತಾರೆ. ಅದಕ್ಕೆ ಅಲ್ಲಿಗೆ ಯಾವಾಗ ದೇವ್ರು ಕರ್ಕೋತಾರೆ, ನಮಗೆ ಕರ್ಸ್ಕೊತಾರೆ, ಅವಾಗ ಹೋಗಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗಿ ಬಂದಮೇಲೆ ಏಕಾದಶಿ ಹಿಡಿಯೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತು ಇವಾಗ ಮಾತ್ರ ಉಪವಾಸ ಇರ್ತಾ ಇಲ್ಲ. Welcome to my YouTube channel. ಬನ್ನಿ, ಇವತ್ತಿದ್ದ ವಿಡಿಯೋ ಏನೇನಾಗುತ್ತೆ ಏನೇನು ನೋಡೋಣ ಬನ್ನಿ. ಇವಾಗ ಮಾತ್ರ ಟೀ ಕುಡಿಯೋಕ್ಕೆ ಇಟ್ಕೊಂಡಿದ್ದೀವಿ, ಬನ್ನಿ. ನೋಡಿ, ಟೀ ಇಟ್ಟಿದ್ದೀನಿ. ನಾಷ್ಟಕ್ಕೆ ಪಡ್ಡು ಇಲ್ಲಾಂದರೆ ದೋಸೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ನೋಡ್ರಿ, ಇವತ್ತಿನ ಬ್ರೇಕ್ಫಾಸ್ಟು ಈ ಕಡೆ ದೋಸೆ, ಈ ಕಡೆ ಒಂದು ಕಡೆ ಸುಸ್ಲಾ, ಟೀ, ಮಸಾಲ ದೋಸೆ. ನೋಡ್ರಿ, ಸೆಟ್ ದೋಸೆ ಹಾಕ್ತಾ ಇದ್ದೀನಿ.
ಚಟ್ನಿ ಚಟ್ನಿ ದೋಸೆ ದೋಸೆ.
ಚಟ್ನಿ ದೋಸೆ ದೋಸೆ ದೋಸೆ. ನೋಡ್ರಿ, ಸಾಬುದಾನ ಉಪ್ಪಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಈ ಥರ ಮಾಡಿದ್ದೀನಿ ಉಪವಾಸ ಈ ಥರ.
ಹಾಗೆ ಇಲ್ಲಿ ಕಡಲೆ ಹಿಟ್ಟಿನ ಸಾಂಬಾರು ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ ಫ್ರೆಂಡ್ಸ್. ದಿಢೀರಂತ ಮಾಡ್ಕೋಬೋದು. ಟೊಮೊಟೊ ಇಲ್ಲಾಂದರೆ ಹುಣಸೆಹಣ್ಣು ಹುಳಿ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಜಜ್ಕೊಂಡು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟರೆ ಕಡಲೆ ಹಿಟ್ಟು ಇಲ್ಲಾಂದರೆ ಪುಟಾಣಿ ಹಸಿಟ್ಟು ಹಾಕ್ಕೊಂಡು ಉದುರಿಸ್ಕೊಂಡ್ರೆ ಸಖತ್ತಾಗಿರುತ್ತೆ ಸಾಂಬಾರು. ಇಲ್ಲಿ ಸ್ವಲ್ಪ ಸಾಂಬಾರು ಅನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಪ್ಪಳ. ಮಧ್ಯಾಹ್ನ ಊಟ ಮಾಡೋಣ ಬನ್ನಿ ಎಲ್ಲರೂ, ಊಟ ತಿನ್ನೋಣ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಏಳು ಮೂವತ್ತೈದಾಗಿತ್ತೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Welcome to my YouTube channel. ನಾನು ಸುಜಾತ. ಬನ್ನಿ ಇವಾಗ ಏನು ಮಾಡೋಣ ಅಂತ ಟಿಫಿನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಇವಾಗ ಏಕಾದಶಿ ನಿನ್ನೆ ಆಯ್ತಲ್ಲ, ಇವತ್ತು ದ್ವಾದಶಿ ಅಂತಾರೆ. ಅದಕ್ಕೆ ಇವಾಗ ಏನಾರ ಸ್ವೀಟ್ ಮಾಡಬೇಕಲ್ಲ, ಅದಕ್ಕೆ ನಾನು ಸ್ವೀಟ್ ಮಾಡಬೇಕಂತಂದು ಅಕ್ಕಿ ಖೀರ್ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೇನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಬ್ಯಾಕ್ ಕ್ಯಾಮ್ರಾ ನಿಂತು ತೋರಿಸ್ತೀನಿ ನೋಡಿರಿ. ಇಲ್ಲಿ ಸ ಒಂದೆರಡು ಕಪ್ಪು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಒಂದು ಒನ್ ಅವರು ಹದಿನೈದು ನಿಮಿಷ ಚೆನ್ನಾಗಿ ನೆನಿಬೇಕಿದು. ನೆಂದಾದಮೇಲೆ ಒಂದು ಕಡೆ ಪಾತ್ರೆ ತೊಗೊಂಡು ಹಾಲು ಒಂದು ಹಾಫ್ ಹಾಫ್ ಲೀಟ್ರು ಇಲ್ಲಾಂದರೆ ಒಂದು ಲೀಟ್ರು ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಇದು ನೆಂದಿದ್ದು ಅಕ್ಕಿ ಇರುತ್ತಲ್ಲ, ಆವಾಗ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ತೋರಿಸ್ತೀನಿ. ಫಸ್ಟಿಗೆ ಹಾಲು ಕುದಿಯೋಕ್ಕೆ ಇಕ್ಕಣ. ಇವಾಗ ಹಾಲು ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಹಾಲು ಹಾಕಬೇಕು. ಚೆನ್ನಾಗಿ ಕುದಿಬೇಕಿದು ಹಾಲು. ಕುದಿ ಕುದಿ ಒಂಥರ ಕುದ್ದಾಗೆ ಅಷ್ಟು ಖೀರು ಚೆನ್ನಾಗಿ ಬರುತ್ತೆ. ನಾನಿದು ಹಾಲು ಕುದಿಯೋಕ್ಕೆ ನೀರು ತೆಗ್ದು ಅಕ್ಕಿ ತೊಗೊಂಡಿದ್ದೀನಿ. ಇದು ಅಕ್ಕಿ ಸುಡೋವರೆಗೂ ಹುರ್ಕೋಬೇಕು. ನೀರು ಸುಡೋವರೆಗೂ ಹುರ್ಕೊಂಡು ಸ್ವಲ್ಪ ತುಪ್ಪ ಹಾಕಿ. ಯಾಕೆ ಇಲ್ಲಿ ಇದ್ದಿಲ್ಲ?
ಅದೆಲ್ಲ ಸ್ವಲ್ಪ ನೀರು ಡ್ರೈ ಆಗಲಿ, ಆಮೇಲೆ ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕು. ನೋಡ್ರಿ, ನೀರೆಲ್ಲ ಸುಟ್ ಸುಡ್ತೈತೆ. ನೀರು ಸುಟ್ಟಾದ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಲೈಟು ಕೆಂಪಗೆ ಬರಬೇಕು, ಡಾರ್ಕು ಬರಬಾರ್ದು, ಲೈಟ್ ಕೆಂಪು ಬಂದರೆ ರೆಡಿ ಆಗುತ್ತೆ. ಇವಾಗ ನಾನು ತುಪ್ಪ ಹಾಕ್ಕೋತಾ ಇದ್ದೀನಿ. ನೋಡ್ರಿ, ಈ ಥರ ಎಲ್ಲ ಹುರ್ಕೋಬೇಕು ತುಪ್ಪದಲ್ಲಿ. ತುಪ್ಪದಲ್ಲಿ ಹುರ್ಕೊಂಡಾದ್ಮೇಲೆ ಇವು ಹಾಲು ಕುದೀತಾ ಇದ್ದಾವಲ್ಲ, ಅದರಲ್ಲಿ ಇವಾಗ ಹಾಕಬೇಕು. ಇವಾಗ ಇದು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ, ಇವಾಗ ಈ ಅಕ್ಕಿ ಹುರ್ಕೊಂಡಿದ್ದು ಹಾಲಲ್ಲೇ ಹಾಕಬೇಕು. ನಾನಿದು ಚೆನ್ನಾಗಿ ಹಾಲು ಕುದೀತೆ. ಈಗ ಇದು ಇದರೆಲ್ಲ ಹಾಕೋತಾ ಇದ್ದೀನಿ. ನೋಡ್ರಿ, ಇವಾಗ ಅಕ್ಕಿ ಎಲ್ಲ ಹಾಕಿದ್ದಾಯ್ತು. ಚೆನ್ನಾಗಿದು ಕುದಿಬೇಕು. ಕುದ್ದಾದ್ಮೇಲೆ ಒಂದು ಎರಡು ಕುದಿ ಬರಬೇಕು. ಕುದ್ದಿ ಸೊ ಇದು ಎರಡು ಕಪ್ ಅಳತೆ ಅಕ್ಕಿ ತೊಗೊಂಡಿದ್ದೀವಲ್ಲ, ಅದು ಎರಡು ಕಪ್ ಸಕ್ಕರೆ ತೊಗೋಬೇಕು. ತೊಗೊಂಡು ಆಮೇಲೆ ಏಲಕ್ಕಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಎಲ್ಲ ಸ್ವಲ್ಪ ಕುದಿಸ್ಬೇಕು. ಇವಾಗ ಇದು ಚೆನ್ನಾಗಿ ಕುದೀಲಿ. ನೋಡ್ರಿ, ಹಾಲೆಲ್ಲ ಚೆನ್ನಾಗಿ ಕುದೀತೈತೆ. ನೋಡ್ರಿ, ಅಕ್ಕಿನೂ ಹಾಲೆಲ್ಲ ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಅಕ್ಕಿ ಬೆಂದಮೇಲೆ ಖೀರ್ ರೆಡಿಯಾಗಿರುತ್ತೆ. ಬೆಂದಿತೈತೆ, ಕುದೀಲಿದು. ಇದಕ್ಕೆ ಸ್ವಲ್ಪ ಕ್ಯಾಪ್ ಹಾಕ ನಾವು ಕುದಿಲಕ್ಕೆ ಡಕ್ಕನ್ ಮುಚ್ಚೋಣ, ಕುದಿಲದು. ನೋಡ್ರಿ, ಇವಾಗ ಎಲ್ಲ ಬೆಂದಿತ್ತೆ.
ನೋಡ್ರಿ, ಎಲ್ಲ ಕುದ್ದಿತ್ತೆ. ಇವಾಗ ಸ್ವಲ್ಪ ಸಕ್ಕರೆ ಹಾಕೋಣ, ಕುದಿಸೋಣ. ಡ್ರೈ ಫ್ರೂಟ್ಸು ನಾನು ಗೋಡಂಬಿ, ಬಾದಾಮು, ಸ್ವಲ್ಪ ಒಣ ಕೊಬ್ಬರಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಡೈರೆಕ್ಟ್ ಹಾಕ್ಕೋತೀನಿ, ತುಪ್ಪದಲ್ಲೇನು ಹುರ್ಕೊಂಬಲ್ಲ, ಹಿಂಗೆ ಡೈರೆಕ್ಟ್ ಹಾಕ್ತೀನಿ. ಕಪ್ಪಲ್ಲಿ ಎರಡು ಎರಡು ಅಳತೆ ಅಕ್ಕಿ ತಗೊಂಡಿದ್ದೆ. ಇವಾಗ ಸಕ್ಕರೆ ಹಾಕೋತಾ ಇದ್ದೀನಿ ನೋಡ್ರಿ. ನೋಡ್ರಿ, ಸ್ವೀಟ್ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ನಾನು ಎರಡು ಅಳತೆ ಸರಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಏಲಕ್ಕಿ, ಲವಂಗ ಒಂದು ಪುಟ್ಟು ಹಾಕ್ಕೋಬೋದು. ನಂದು ಸ್ವಲ್ಪ ಪುಡಿ ಮಾ ಏಲಕ್ಕಿ ಪುಡಿ, ಲವಂಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಇದೇ ಹಾಕ್ತಾಯಿದ್ದೀನಿ ನೋಡ್ರಿ ಪುಡಿ. ನೋಡ್ರಿ, ಇವಾಗ ಇನ್ನೊಂದು ಕುದಿ ಬಂದರೆ ಖೀರ್ ರೆಡಿ. ಅಕ್ಕಿ ಖೀರ್, ಹಾಲು ಖೀರು, ಖೋವಾ ಖೀರು ಅಂತಾರೆ ನೋಡ್ರಿ. ಇನ್ನೂ ಸ್ವಲ್ಪ ಬೇಯ್ತೈತೆ, ಬೇಯ್ಲಿ ನೋಡ್ರಿ. ಇವಾಗ ಅಕ್ಕಿ ಚೆನ್ನಾಗಿ ಕುದೀತೆ ಮತ್ತು ಸಕ್ಕರೆನೂ ಕರಗಿತ್ತೆ ನೋಡ್ರಿ. ದೇವರಿಗೆ ನೈವೇದ್ಯ ಇಕ್ಕಿದ್ದಾಯಿತು. ಇಲ್ಲಿ ಪಲಾವ್ ಮಾಡಿದ್ದೆ, ಪಲಾವು ಖೀರು ರೆಡಿ ಆಗಿತ್ತೆ ನೈವೇದ್ಯ. ಹ್ಞೂ
<laughs> ಮಾನ್ಸೂನ್ ಬಂದ್ರೆ ಮಳೆ ಆಗುತ್ತದೆ ಮತ್ತೆ ನೀವು ಹಂಡೆ ಶೋರೂಮ್ಗೆ ಬಂದ್ರೆ ಆಫರ್ಸ್.
ಬಾಜಾಕ ಇಟ್ಕೊಳ್ತೈತೆ.
ಅಲ್ಲಮ್ಮ.